ಈ ವರ್ಷದ ಆರಂಭದಲ್ಲಿ ಭಾರತೀಯ ರಿಸರ್ವ್ ಬ್ಯಾಂಕ್ ರಜಾ ದಿನಗಳ ಪಟ್ಟಿಯನ್ನು ಬಿಡುಗಡೆ ಮಾಡಿತ್ತು. ಈ ಪಟ್ಟಿಯಲ್ಲಿ ಜೂನ್‌ನಲ್ಲಿ ದೇಶದಾದ್ಯಂತ ಬ್ಯಾಂಕ್ಗಳಿಗೆ ಒಟ್ಟು ಹದಿಮೂರು ರಜೆಗಳಿವೆ. ರಜೆ ಇದೆ. ಬೇರೆ ಬೇರೆ ರಾಜ್ಯಗಳಲ್ಲಿ ಈ ರಜಾ ದಿನಗಳು ವ್ಯತ್ಯಾಸ ಆಗಬಹುದು. ಕರ್ನಾಟಕದಲ್ಲಿ ಎಂಟು ದಿನ ಬ್ಯಾಂಕ್ ರಜೆ ಇರಲಿದೆ. ಈ ರಜೆಗಳು ಜೂನ್ ತಿಂಗಳಲ್ಲಿ ಬರುವ ಎರಡನೇ ಶನಿವಾರ, ನಾಲ್ಕನೇ ಶನಿವಾರ ಮತ್ತು ಭಾನುವಾರಗಳನ್ನು ಸಹ ಒಳಗೊಂಡಿರುತ್ತದೆ. ಈ ರಜಾ ದಿನಗಳ ಪಟ್ಟಿಯಲ್ಲಿರುವ ಕೆಲವು ರಜಾ ದಿನಗಳು ಮಾತ್ರವೇ ದೇಶದ ಎಲ್ಲ ರಾಜ್ಯಗಳಿಗೆ ಅನ್ವಯಿಸುತ್ತವೆ. ಕೆಲವು ರಜಾ ದಿನಗಳು ಕೇವಲ ರಾಜ್ಯಗಳಿಗೆ ಮಾತ್ರ ಅನ್ವಯಿಸುತ್ತವೆ. ಬ್ಯಾಂಕ್ಗಳು ಡಿಜಿಟಲ್ ಆಗಿರುವುದರಿಂದ ಬಹುತೇಕ ವಹಿವಾಟುಗಳನ್ನು ಆನ್ಲೈನ್ನಲ್ಲಿಯೇ ಮಾಡಿಕೊಳ್ಳಬಹುದು. ಆದರೆ ಕೆಲವೊಂದು ವ್ಯವಹಾರಗಳಿಗೆ ಖುದ್ದು ಬ್ಯಾಂಕ್ಗಳಿಗೆ ಭೇಟಿ ನೀಡಲಾಗುತ್ತದೆ. ಜೂನ್ ತಿಂಗಳಲ್ಲಿ ದೇಶದಾದ್ಯಂತ ಬ್ಯಾಂಕುಗಳಿಗೆ ಒಟ್ಟು ಹದಿಮೂರು ದಿನಗಳವರೆಗೆ ರಜೆ ಇದೆ. ಈ ಹದಿಮೂರು ದಿನಗಳಲ್ಲಿ ಬರೋಬ್ಬರಿ ಏಳು ದಿನಗಳು ಶನಿವಾರ ಮತ್ತು ಭಾನುವಾರದ ರಜೆಗಳೂ ಆಗಿವೆ. ಒಡಿಶಾ ರಾಜ್ಯದಲ್ಲಿ ಜೂನ್ ಹದಿನಾಲ್ಕರಿಂದ ಹದಿನೇಳರವರೆಗೆ ಸತತ ನಾಲ್ಕು ದಿನ ಬ್ಯಾಂಕ್ ರಜೆ ಇದೆ. ಪಂಜಾಬ್ನಲ್ಲಿ ಜೂನ್ ಎಂಟರಿಂದ ಹತ್ತರವರೆಗೆ ಮೂರು ದಿನಗಳು ರಜೆ ಇರಲಿದೆ. ಕರ್ನಾಟಕದಲ್ಲಿ ಜೂನ್ ತಿಂಗಳಲ್ಲಿ ಶನಿವಾರ ಮತ್ತು ಭಾನುವಾರ ರಜೆ ಬಿಟ್ಟರೆ ಜೂನ್ ಹದಿನೇಳಕ್ಕೆ ಬಕ್ರೀದ್ ಹಬ್ಬಕ್ಕೆ ಮಾತ್ರ ಬ್ಯಾಂಕ್ ರಜೆ ಇರಲಿದೆ. ಜೂನ್ ತಿಂಗಳಲ್ಲಿ ಯಾವೆಲ್ಲ ದಿನ ಬ್ಯಾಂಕ್ಗಳಿಗೆ ರಜೆ ಇರಲಿದೆ ಎಂಬ ಮಾಹಿತಿ ಇಲ್ಲಿದೆ. ಜೂನ್ ಹತ್ತು ಸೋಮವಾರ ಗುರು ಅರ್ಜುನ್ ದೇವ್ ಬಲಿದಾನ ದಿನ. ಜೂನ್ ಹದಿನಾಲ್ಕು ಶುಕ್ರವಾರ ಪಹಿಲಿ ರಾಜ ದಿನ. ಜೂನ್ ಹದಿನೈದು ಶನಿವಾರ ವೈಎಂಎ ದಿನ ಮತ್ತು ರಾಜ ಸಂಕ್ರಾಂತಿ ಹಬ್ಬ. ಜೂನ್ ಹದಿನೇಳು ಸೋಮವಾರ ಬಕ್ರೀದ್ ಹಬ್ಬ. ಸಿಕ್ಕಿಂ, ಅರುಣಾಚಲ ಹೊರತುಪಡಿಸಿ ಉಳಿದ ಕಡೆ ರಜೆ. ಜೂನ್ ಹದಿನೆಂಟು ಮಂಗಳವಾರ ಬಕ್ರೀದ್ ಹಬ್ಬ. ಜೂನ್ ಇಪ್ಪತ್ತೊಂದು ವಟ ಸಾವಿತ್ರಿ ವ್ರತ. ಈ ಮೇಲಿನ ದಿನಗಳನ್ನು ಹೊರತುಪಡಿಸಿದರೆ ಜೂನ್ನಲ್ಲಿ ಬರುವ ಎರಡನೇ ಶನಿವಾರ, ನಾಲ್ಕನೇ ಶನಿವಾರ ಹಾಗೂ ಭಾನುವಾರ ಭಾರತದ ಎಲ್ಲ ಸರ್ಕಾರಿ ಹಾಗೂ ಖಾಸಗಿ ಬ್ಯಾಂಕ್ಗಳಿಗೆ ರಜೆ ಇರುತ್ತವೆ.